ಎಲ್ಲರಿಗೂ ಶಾಹಿನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಕೊನೆ ತನಕ ನೋಡೋದನ್ನು ಮರಿಬೇಡಿ. ಈ ವಿಡಿಯೋದೊಳಗೆ ನಾವು ಸಮಾಜ G P S T R ಪರೀಕ್ಷೆಗೆ ಸಂಬಂಧಪಟ್ಟಿರುವಂಥ ಸಮಾಜ ವಿಜ್ಞಾನ ಶಿಕ್ಷಕರಾಗುವವರಿಗೆ ಯಾವ ಪುಸ್ತಕಗಳನ್ನು ಮೊದಲಿಗಾಗಿ ಓದಬೇಕು ಮತ್ತು ನಾ ಯಾವ ಪುಸ್ತಕಗಳನ್ನು ಓದಿದ್ದೆ ಅನ್ನೋದನ್ನು ಈ ವಿಡಿಯೋದೊಳಗೆ ನಾನು ನಿಮ್ಗೆ ತೋರಿಸ್ತೀನಿ. ಆದ ಕಾರಣ ಏನು ಮಾಡಬೇಕು, ನೀವು ವಿಡಿಯೋನ ಕೊನೆ ತನಕ ನೋಡಬೇಕು ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಯಾರ್ದೆಲ್ಲ ಕನಸದು ನೋಡ್ರಿ, ಸಮಾಜ ವಿಜ್ಞಾನ ಶಿಕ್ಷಕರಾಗಬೇಕು ಅನ್ನೋರು. ಶಿಕ್ಷಕರಾಗಬೇಕು ಅನ್ನೋದೇ ಒಂದು ದೊಡ್ಡ ಕನಸಿರುತ್ತೆ. ಅದರೊಳಗೆ ಮತ್ತು ನಮ್ಮ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರೋಂಗೆ ಹೇಳಾಕತ್ತೀನಿ. ಮತ್ತು ನಿಮಗೆ ಗಣಿತ, ವಿಜ್ಞಾನ ಮತ್ತು ಇದೇ ರೀತಿ ಅಪ್ಲೈಯನ್ನು ಮಾಡ್ಕೋಬೋದು. ನೀವು ಈ ರೀತಿ ಪುಸ್ತಕಗಳನ್ನ ತೊಗೊಂಡು ಓದ್ಬೋದು. ಆದರೆ ನಿಮ್ಮ ವಿಷಯಕ್ಕೆ ಸಂಬಂಧಪಟ್ಟ ಪುಸ್ತಕವನ್ನು ತೊಗೋಬೇಕು. ನಾ ವಿಡಿಯೋದೊಳಗೆ ಸಮಾಜ ವಿಜ್ಞಾನ ಶಿಕ್ಷಕರಾಗಲು ಯಾವ ಪುಸ್ತಕಗಳನ್ನು ಮೊದಲು ಯಾವ ಪುಸ್ತಕಗಳನ್ನು ಓದಬೇಕು ಅನ್ನೋದನ್ನು ಈ ವಿಡಿಯೋದೊಳಗೆ ತಿಳ್ಕೊಳ್ಳೋಣ. ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲು ನಾವು ನೋಡ್ರಿ, ನಮ್ಮ ಕನಸಿನ ಜಾಬನ್ನು ಹಿಡಿಬೇಕಂದ್ರೆ ನಾವು ಓದಬೇಕಾಗಿರುವಂಥ ಪುಸ್ತಕಗಳು ಇಲ್ಲಿವೆ ನೋಡ್ರಿ. ನೋಡ್ರಿ, ಈ ರೀತಿ ನಾನು ಇಟ್ಟಿದ್ದೀನಿ ನೋಡ್ರಿ. ಇದನ್ನು ನೋಡಿದ್ರೆ ಒಂಥರ ಖುಷಿ ಆಗ್ತದೆ, ಈ ಪುಸ್ತಕದಿಂದ ನಮ್ಮ ಕನಸು ನನಸಾಗ್ತದಲ್ಲ ಅಂಥೇಳಿ ನೋಡ್ರಿ. ಇನ್ನೂ ಯಾರೆಲ್ಲ ಓದೋಕೆ ಸ್ಟಾರ್ಟ್ ಮಾಡಿಲ್ಲಲ್ಲ, ಈಗಿಂದ ಮೊದಲು ಯಾವ ಪುಸ್ತಕಗಳನ್ನು ಓದಬೇಕು ಈ ವಿಡಿಯೋದೊಳಗೆ ತಿಳ್ಕೊಳ್ಳೋದೇನಂದ್ರೆ, ನಾವು G P S T R ಸಮಾಜ ವಿಜ್ಞಾನ ಶಿಕ್ಷಕರಾಗಿ ಅಪಾಯಿಂಟ್ ಆಗಬೇಕು, ಈ ಮೊದಲು ಯಾವ ಪುಸ್ತಕದಿಂದ ಸ್ಟಾರ್ಟ್ ಮಾಡಬೇಕು ಅನ್ನೋರು ಈ ವಿಡಿಯೋನ ಕೊನೆ ತನಕ ನೋಡಲೇಬೇಕು. ಇದರಲ್ಲಿ ನಾನು ಯಾವ್ಯಾವ ರೀತಿ ಓದಬೇಕು, ಯಾವ ಪುಸ್ತಕಗಳನ್ನ ಓದಬೇಕು ಅಂಥೇಳಿ ತೋರಿಸ್ತೀನಿ ನೋಡಿರಿ. ಸ್ಟಾರ್ಟಿಂಗ್ ಫಸ್ಟ್ ನಮಗೇನಪ್ಪ ಅಂದ್ರೆ, ನಾವು ಗೌರ್ಮೆಂಟ್ ಸ್ಕೂಲ್ ಪುಸ್ತಕವನ್ನು ಮೊದಲು ಓದಬೇಕು. ಯಾಕಂದ್ರೆ ನಾವು ಗೌರ್ಮೆಂಟ್ ಸ್ಕೂಲ್ ಟೀಚರ್ ಆಗೋರದೀವಿ, ನಮ್ಮ ಕನಸು ಕೂಡ ಅದೇ ಅದ. ಅಂದ್ರೆ ಈ ಪುಸ್ತಕಗಳನ್ನು ಮೊದಲು ಎಲ್ಲರ ಹತ್ರ ಇರಬೇಕು. ಈ ರೀತಿ ಪುಸ್ತಕಗಳನ್ನು ನೀವು ಕಲೆಕ್ಟ್ ಮಾಡಿ ಇಟ್ಕೋರಿ. ಈ ಪುಸ್ತಕಗಳೇ ನಮ್ಮ ಕನಸನ್ನು ನನಸು ಮಾಡೋಕ್ಕೆ ಭಾಳ ಸರಳ ಆಗ್ತದೆ. ಯಾಕಂದ್ರೆ ನನ್ನ ಜೊತೆ ಆದ ಅನುಭವವನ್ನು ನಿಮ್ಮ ಜೋಡ ನಾನು ಹಂಚ್ಕೊಳಕತ್ತೀನಿ. ಈ ಪುಸ್ತಕಗಳನ್ನು ನಾನು ಬಿ ಎಡಲ್ಲಿದ್ದಾಗ ನಾನು ಓದೋಕೆ ಸ್ಟಾರ್ಟ್ ಮಾಡಿದ್ದೆ. ಇದು ಎಷ್ಟು ಸಲ ರಿವಿಷನ್ ಮಾಡಿದ್ರೂ ಕಡಿಮೆ ಆಗುತ್ತೆ. ಇದು ಒಂಥರ ಮೋಟಿವೇಶನ್ ಅಂತ ತಿಳ್ಕೊಂಡು ಈಗಿಂದ ನಾನು ಯಾರೆಲ್ಲ ಓದೋಕೆ ಸ್ಟಾರ್ಟ್ ಮಾಡಿಲ್ಲ ನೋಡಿರಿ, ದಯವಿಟ್ಟು ಓದೋಕೆ ಸ್ಟಾರ್ಟ್ ಮಾಡಿರಿ. ನೋಟಿಫಿಕೇಷನ್ ಯಾವಾಗಲೂ ಆಗಬಹುದು, ಆಗೇ ಆಗುತ್ತೆ. ಅದಕ್ಕೇನು ಮಾಡಿರಿ, ನೀವು ರೆಡಿ ಇರ್ರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ಈ ವಿಡಿಯೋ ವಿಡಿಯೋದ ಮೂಲಕ ನಾನು. ನೋಡಿರಿ, ಇಲ್ಲಿ ಸ್ಟಾರ್ಟ್ ಮಾಡೋಣ. ಇದು ಹತ್ತನೇ ಪುಸ್ತಕ. ಇದು ಹತ್ತನೇ ಹತ್ತನೇ ತರಗತಿ ಭಾಗ ಒಂದು, ಭಾಗ ಎರಡು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರದರೆ ಆಗಲಿ ಇಪ್ಪತ್ತೈದರದರೆ ಅಲ್ಲಿ ತೊಗೊಂಡು ಓದೋಕೆ ಸ್ಟಾರ್ಟ್ ಮಾಡಿರಿ. ಮತ್ತು ನಾನು ಆ ವಿಡಿಯೋದೊಳಗೆ ತೋರಿಸಿ ನಿಮಗೆ ಯಾವ ರೀತಿ ನೋಟ್ಸ್ ಮಾಡಬೇಕು, ಯಾವ ರೀತಿ ಟಿಕ್ ಮಾಡಬೇಕು ಅಂಥೇಳಿ. ಇನ್ನೂ ನೆಕ್ಸ್ಟ್ ವಿಡಿಯೋ ನೋಟ್ಸ್ಗಳ ಬಗ್ಗೆ ಬರ್ತದೆ. ಇದು ನೋಡಿರಿ, ಈ ಪುಸ್ತಕ ಆಯಿತು. ಇದು ಸಮಾಜ ವಿಜ್ಞಾನ ಭಾಗ ಎರಡು. ಈ ಪುಸ್ತಕವನ್ನು ಅಂದ್ರೆ ಭಾಗ ಒಂದು, ಭಾಗ ಎರಡು ಎರಡು ತಗೊಂಡಿಟ್ಕೋರಿ. ಇದು ಸಮಾಜ ವಿಜ್ಞಾನ ಭಾಗ ಒಂದು, ಇದು ಹೊಸದಾಗಿ ಬಂದಿರುವಂಥದ್ದು ಎರಡು ಸಾವಿರದ ಇಪ್ಪತ್ತೈದರದ್ದು.
ನೋಡಿರಿ, ಇದು ಎರಡು ಸಾವಿರ ಇದು ಆರನೇ ತರಗತಿದು ಭಾಗ ಒಂದು, ಭಾಗ ಎರಡು ಇಟ್ಕೋರಿ. ಇದು ನಾನು ಎರಡು ಸಾವಿರದ ಇಪ್ಪತ್ತ್ಮೂರು ತೋರ್ಸಾತೀನಿ ನಿಮಗೆ. ನೀವು ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಅಥವಾ ಸಿಲೆ ಸಿಲೆಬಸ್ ಸೇಮ್ ಇದ್ದರೆ ಇಪ್ಪತ್ತ್ಮೂರದು ಕೂಡ ಓದಬಹುದು ನೋಡಿರಿ. ನೆಕ್ಸ್ಟ್ ಇದು ಒಂಬತ್ತನೇ ತರಗತಿ ಭಾಗ ಎರಡದ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರದದ. ಆದ್ರೆ ಭಾಗ ಒಂದು, ಭಾಗ ಎರಡು ಎರಡು ಇಟ್ಕೋರಿ. ಜಸ್ಟ್ ನಾನು ನಿಮ್ಗೆ ಡೆಮೋ ಟೈಪ್ ತೋರ್ಸಾಕತ್ತೀನಿ ಆ ಪುಸ್ತಕವನ್ನು. ಇದು ಓದಲೇಬೇಕು, ಇದು ಓದ್ಲಿಕ್ಕಂದ್ರೆ ನಡೀದೇ ಇಲ್ಲ ನಿಮಗೆ. ಯಾಕಂದರೆ ಡೈರೆಕ್ಟ್ ಕ್ವಶನ್ ಇಲ್ದನ ಬರ್ತಾವೆ. ಇದು ಬೇಸ್ ಟೈಪ್ ನಿಮಗೆ, ಇದನ್ನು ತೊಗೊಂಡು ಓದಲೇಬೇಕು. ಇದನ್ನು ಅತಿ ಹೆಚ್ಚು ರಿವಿಷನ್ ಮಾಡಿದ್ರೆ ನಿಮ್ಗೆ ಡಿಸ್ಕ್ರಿಪ್ಟಿವ್ ಕೂಡ ಬರೆಯೋಕೆ ಈಸಿ ಆಗುತ್ತೆ. ಬಹು ಆಯ್ಕೆ ಪ್ರಶ್ನೆ, ಅಬ್ಜೆಕ್ಟಿವ್ ಟೈಪ್, ಅದನ್ನು ಮಲ್ಟಿಪಲ್ ಚಾಯ್ಸ್ನು ಕೂಡ ಯೂಸ್ ಆಗುತ್ತೆ. ಇದು ಸಮಾಜ ವಿಜ್ಞಾನ ಭಾಗ ಎರಡು ಮತ್ತು ಹತ್ತನೇ ತರಗತಿ ಭಾಗ ಒಂದು. ಆಗಲೇ ಭಾಗ ಎರಡು ತೋರಿಸಿದೆ, ಇದು ಭಾಗ ಒಂದು. ಇದು ಇಟ್ಟುಕೊಳ್ಬೇಕು, ನೀವು ಓದಲೇಬೇಕು, ಇದು ಕಂಪಲ್ಸರಿ. ಓದೋಕ್ಕಾಗಲ್ಲ, ಓದಲ್ಲ ಅಂದ್ರೆ ನಡೀದೇ ಇಲ್ಲ, ಇದನ್ನು ಓದಲೇಬೇಕು. ನೆಕ್ಸ್ಟ್ ಸಮಾಜ ವಿಜ್ಞಾನ ಏಳನೇ ತರಗತಿ ಭಾಗ ಎರಡು. ಇದೇ ರೀತಿ ಆರರಿಂದ ಹತ್ತನೇ ತರಗತಿ ತನಕ ಇರುವಂಥ ಪುಸ್ತಕಗಳನ್ನು ಕಂಪಲ್ಸರಿ ತೊಗೋಬೇಕು ನೀವು, ಅದನ್ನು ಓದಲೇಬೇಕು. ಇನ್ನೂ ಯಾರೆಲ್ಲ ಓದೋಕೆ ಸ್ಟಾರ್ಟ್ ಮಾಡಿಲ್ಲಲ್ಲ, ಇವತ್ತಿಂದ ಇವತ್ತಿಂದನೇ ಸ್ಟಾರ್ಟ್ ಮಾಡಿರಿ. ಇವತ್ತಿಂದನೇ ಸ್ಟಾರ್ಟ್ ಮಾಡಿದ್ರು ನೋಟಿಫಿಕೇಷನ್ ಆಗುತ್ತನೋ ದಿನಕ್ಕೆ ಒಂದು ಈಗಿಂದ ಸ್ಟಾರ್ಟ್ ಮಾಡಿದ್ರು ಒಂದು ಎಂಟು ತಾಸರ ಓದಬೇಕು. ಮೊದಲಿಂದ ನಾವು ಸ್ಟಾರ್ಟ್ ಮಾಡಿದ್ವಿ ಆರು ತಿಂಗಳಾಯಿತು, ನಾವು ಒಂದು ವರ್ಷ ಆಯಿತು ಅನ್ನೋರು ದಿನಕ್ಕೊಂದು ನಾಲ್ಕು ತಾಸು. ಮತ್ತು ನಿಮಗೆ ಟೈಮ್ ಸಿಕ್ಕರೆ ಇನ್ನೂ ಹೆಚ್ಚು ಓದ್ಬೋದು, ಓದೋಕೆ ಸ್ಟಾರ್ಟ್ ಮಾಡಿರಿ. ಮತ್ತು ನೆಕ್ಸ್ಟ್ ನೆಕ್ಸ್ಟ್ ಏನು ಬರುತ್ತಪ್ಪ ಅಂದರೆ ಇದು ನಮ್ಮದು ಪಿ ಯು ಸಿ ಪುಸ್ತಕ ಬರ್ತದೆ, ಅದು ಇತಿಹಾಸಕ್ಕೆ ಸಂಬಂಧಪಟ್ಟಂಗೆ. ಈ ಪುಸ್ತಕನ ನಿಮ್ಮ ಕಡೆ ಇದ್ರೆ ಓದಬೇಕು, ಯಾಕಂದ್ರೆ ಅತಿ ಹೆಚ್ಚು ನಾಲೆಜ್ ಬರೋ ಪುಸ್ತಕ ಇದು. ಅಂದರೆ ಡೀಪಾಗಿ ಒಂದು ಸ್ವಲ್ಪ ಒಳಗೆ ಮಾಹಿತಿಯನ್ನು ಕೊಟ್ಟಿರ್ತಾರೆ, ಅದಕ್ಕೇನು ಮಾಡ್ಬೇಕು, ಈ ರೀತಿ ಓದ್ಬೇಕು. ನಾನು ಹಾಸ್ಟೆಲಲ್ಲಿರುವಾಗ ಇದು ತೊಗೊಂಡು ಓದಿದ ಪುಸ್ತಕ, ಬಿ ಎಡಲ್ಲಿರುವಾಗ ತೊಗೊಂಡು ಓದಿದ ಪುಸ್ತಕ ಅದಿದು ನೋಡಿರಿ. ಅಂದರೆ ನಮ್ಮ ಹಾಸ್ಟೆಲ್ ಒಳಗೆ ಲೈಬ್ರರಿ ಇತ್ತು, ಲೈಬ್ರರಿ ಒಳಗೆ ನಾನು ತೊಗೊಂಡಿದ್ದ ಪುಸ್ತಕ ಇದು. ನಮ್ಮ ವಾರ್ಡನ್ ಮೇಡಮ್ ಏನಂದರು, ತೊಗೊಂಡು ಹೋಗಿ ಈ ಪುಸ್ತಕ ಓದು, ನಿನ್ಗೆ ಯೂಸ್ ಆಗುತ್ತೆ ಅಂಥೇಳಿ ಇದೊಂದು ಬುಕ್ ಕೊಟ್ಟಿದ್ರು. ಇನ್ನೂ ನನ್ನ ನೆನಪಿಗೆ ಅದಿದು ಪುಸ್ತಕ. ಅಲ್ಲಿ ಈ ರೀತಿ ನಾನು ಆವಾಗಿಂದ ಓದೋಕೆ ಸ್ಟಾರ್ಟ್ ಮಾಡಿದ್ದೆ. ಈ ರೀತಿ ಮಾಡಿ ಓದೋದ್ರಿಂದ ನಿಮ್ಗೆ ಹೆಚ್ಚು ಅಂಕಗಳನ್ನು ಗಳಿಸ್ಬೋದು. ಈ ಬಾಕ್ಸ್ ಒಳಗೆ ಇರುತ್ತಲ್ಲ, ಇದನ್ನು ನೆನ್ಪಿಟ್ಕೋಬೇಕು, ಯಾಕಂದ್ರೆ ಇದು ಹೊಂದಿಸಿ ಬರೀರೊಳಗೆ ಕೇಳ್ತಾರೆ ಒಂದು ಮಾರ್ಕಿಗೆ. ಹಾಂ, ಇದನ್ನು ಕೇಳ್ತಾರೆ, ಇದನ್ನೇ ವಿಶ್ವ ಮೂಲಕ ಕೇಳ್ತಾರೆ, ಅದನ್ನು ನೆನ್ಪಿಟ್ಕೋಬೇಕು. ಈ ರೀತಿ ಬರುವಂಥದ್ದು ಭಾಳ ಉಪಯೋಗ ಆಗ್ತದೆ ನೋಡಿರಿ ನಿಮಗೆ. ಈ ರೀತಿ ಮಾರ್ಕ್ ಮಾಡೋದ್ರಿಂದ ಭಾಳ ಯೂಸ್ ಆಗುತ್ತೆ. ಮತ್ತು ನಿಮ್ಮದೇ ಸ್ವಂತ ಬುಕ್ ಇದ್ದರೆ ಇಲ್ಲಿ ಸೈಡ್ ಒಳಗೆ ನೀವು ಡೇಟ್ ಹಾಕ್ಕೋಬೋದು. ಅಂದರೆ ಈ ಡೇಟಿಗೆ ನಾನು ಈ ಈ ಚಾಪ್ಟ್ರನ್ನ ಓದಿದ್ದೆ, ಈ ಟಾಪಿಕನ್ನು ಓದಿದ್ದೆ ಅಂಥೇಳಿ ನಿಮಗೊಂಥರ ಖುಷಿ ಸಿಗುತ್ತೆ ಅಂತ ಹೇಳ್ತೀನಿ ನಾನು. ನೋಡಿರಿ, ನಾನಾರೇ ಆವಾಗ ಸ್ಟಾರ್ಟಿಂಗ್ ಓದುವಾಗ ಎಲ್ಲ ಇಂಪಾರ್ಟೆಂಟೇ ಅನ್ನಿಸ್ತಿತ್ತು, ಎಲ್ಲನೂ ಹಾಕಿಬಿಟ್ಟಿದ್ದೆ ನಾನು, ಈ ರೀತಿ ಮಾರ್ಕ್ ಮಾಡಿದ್ದೆ. ನೋಡಿರಿ, ನೀವು ಈ ತಪ್ಪನ್ನು ಮಾಡಬೇಡ್ರಿ, ನಿಮ್ಗೆ ಯಾವ್ದು ಇಂಪಾರ್ಟೆಂಟ್ ಅನ್ನಿಸ್ತದೆ ಅದಿಷ್ಟೇ ಮಾಡಿರಿ. ನೋಡಿರಿ, ಬಸವೇಶ್ವರ ತಂದೆ ತಾಯಿ ಹೆಸ್ರು ಎಲ್ಲರಿಗೂ ಗೊತ್ತೇ ಇರ್ತದೆ, ಅದನ್ನೇನು ಮಾರ್ಕ್ ಮಾಡೋಕ್ಕೆ ಹೋಗಬೇಡ್ರಿ. ಅವ್ರು ಮಾಡಿರುವಂಥ ಯಾವ್ದಾರ ಒಂದು ದೊಡ್ಡ ಸಾಧನೆ ಇದ್ರೆ ಅದನ್ನಷ್ಟೆ. ಅವ್ರು ನೋಡಿರಿ, ಮೂರ್ತಿ ಪೂಜೆ ಇದು ಮಾಡಬಾರ್ದು ಅಂತ ಹೇಳಿದ್ರೆ, ಜಾತಿ ಪದ್ಧತಿಯನ್ನು, ಮೂಢನಂಬಿಕೆಯನ್ನು ಇದನ್ನೆಲ್ಲ ತೆಗ್ದು ಹಾಕಿದ್ರಲ್ಲ, ಅದೆಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಈ ರೀತಿ ನಿಮ್ಗೆ ಅದನ್ನೂ ನೆನಪಿದ್ರೆ ಅದನ್ನೂ ಮಾಡೋಕೆ ಹೋಗಬೇಡ್ರಿ, ನಿಮ್ಗೆ ಯಾವ್ದು ನೆನಪಿಡಲ್ಲ ಅದಿಷ್ಟೇ ಮಾಡ್ಕೋತ ಹೋಗ್ರಿ.
ಹೊಂದಿಸಿ ಬರೆಯೋದ್ರೊಳಗೆ ಒಂದು ಮಾರ್ಕ್ಸಿಗೆ ಇದು ಬರುತ್ತೆ ನೋಡ್ರಿ ನಿಮಗೆ. ಅವರ ಸಿದ್ಧಾಂತಗಳನ್ನು ಕೊಡ್ತಾರೆ. ಅವರ ಸದಾ ಶಂಕರಾಚಾರ್ಯ ಸಿದ್ಧಾಂತ, ರಾಮಾನುಜಾಚಾರ್ಯರ ಸಿದ್ಧಾಂತ, ಮಧ್ವಾಚಾರ್ಯ ಸಿದ್ಧಾಂತ, ಬಸವೇಶ್ವರ ಸಿದ್ಧಾಂತ, ನಾಲ್ಕು ಏನು ಮಾಡಿರಿ ಒಂದು ಕಡೆ ಬರೆದು ಗೋಡೆಗೆ ಅಂಟಿಸ್ಬಿಡ್ರಿ. ನಾನು ಈ ರೀತಿಯೇ ಮಾಡ್ತಿದ್ದೆ. ನೆಕ್ಸ್ಟ್ ವೀಡಿಯೋದೊಳಗೆ ನಾನು ತೋರಿಸ್ತೀನಿ ನಿಮಗೆ ಯಾವ ರೀತಿ ನಾನು ಬರೆದು ಗೋಡೆ ಮೇಲೆ ಅಂಟಿಸಿದ ನೋಟ್ಸ್ ಕೂಡ ನನ್ನ ಕಡೆ ಅದಾವು, ಅದು ನನಗೆ ಎಷ್ಟು ಯೂಸ್ ಆಯ್ತು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದೊಳಗೆ ಹೇಳ್ತೀನಿ ನೋಡಿರಿ. ಈ ರೀತಿ ಸೆಕೆಂಡ್ ಪಿ ಯು ಪುಸ್ತಕ ಕೂಡ ಓದ್ರಿ, ಇದರಿಂದ ಭಾಳ ನಾಲೆಜ್ ಬರ್ತದೆ. ಈ ರೀತಿ ಪಾಯಿಂಟ್ಸ್ ಮಾಡಿಲ್ಲ, ಇದನ್ನು ಕೂಡ ಚೆನ್ನಾಗಿ ನೋಟ್ಸ್ ಮೂಲಕ ತೋರಿಸಂದ್ರೆ ನಾನು ತೋರಿಸ್ತೀನಿ, ಕಮೆಂಟ್ ಮಾಡಿರಿ. ಇದೆಲ್ಲ ಪುಸ್ತಕ ಓದೋದಾಯಿತು. ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ಈ ರೀತಿ ಕ್ವಶನ್ ಪೇಪರ್ ತಗೋ ಕ್ವಶನ್ ಬ್ಯಾಂಕನ್ನು ತೊಗೋಬೇಕಂತ ಹೇಳಿದೆ. ಎಲ್ಲ ವಿಡಿಯೋದೊಳಗೆ ಹೇಳ್ತೀನಿ, ಭಾಳ ಇಂಪಾರ್ಟೆಂಟ್ ಆಗ್ತದೆ. ಹಿಂದಿನ ಪ್ರಶ್ನೆ ಪತ್ರಿಕೆ ಭಾಳ ಇಂಪಾರ್ಟೆಂಟ್ ಆಗ್ತದೆ ನೋಡಿರಿ. ಈ ರೀತಿ ಪ್ರಶ್ನೆ ಪತ್ರಿಕೆಯನ್ನು ಕೂಡ ಈ ರೀತಿ ಬಿಡಿಸ್ಕೊತ ಹೋಗ್ರಿ, ಭಾಳ ಯೂಸ್ ಆಗುತ್ತೆ ನಿಮಗೆ. ಬರಲಾರ್ದೆಲ್ಲ ಸೈಡೆಲ್ಲ ಬರ್ಕೋತ ಹೋಗ್ರಿ, ಮೆಂಟಲ್ ಎಬಿಲಿಟಿ ಬಿಡಿಸ್ರಿ. ನಮ್ಮ ಸಮಾಜ ವಿಜ್ಞಾನ ಇದ್ದವ್ರಿಗೆ ಒಂದು ಸ್ವಲ್ಪ ಗಣಿತ ಕಠಿಣ ಆಗ್ತದೆ, ಟ್ರೈ ಮಾಡೋದ್ರಿಂದ ಪ್ರಾಕ್ಟೀಸ್ ಮಾಡೋದ್ರಿಂದ ಈಸಿ ಆಗ್ತದೆ. ಇದನ್ನು ಮಾಡ್ಕೋತ ಹೋಗ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸಮಾಜ ವಿಜ್ಞಾನ ಶಿಕ್ಷಕರಾಗಬೇಕನ್ನೋರು ಮೊದಲಿಗೆ ಏನು ಓದ್ಬೇಕಂದ್ರೆ ಸ ಗೌರ್ಮೆಂಟ್ ಪುಸ್ತಕಗಳನ್ನ ಓದ್ಬೇಕು. ಆಮೇಲೆ ಈ ರೀತಿ ಪ್ರಶ್ನೆ ಪತ್ರಿಕೆಯನ್ನು ತೊಗೊಂಡು ಓದೋಕೆ ಸ್ಟಾರ್ಟ್ ಮಾಡ್ಬೇಕು. ಮತ್ತು ಸ್ಟಡಿ ಟಿಪ್ಸ್ ಏನಪ್ಪ ಅಂತಂದ್ರೆ ಅಂದ್ರೆ ನೋಡಿರಿ, ಸ್ಟಡಿ ಟಿಪ್ಸ್ ಇಲ್ಲಿ ಒಂದನೇದು ಏನು ಬರ್ತದೆ, ಪ್ರತಿದಿನ ನೀವು ಪ್ರತಿದಿನ ನಾಲ್ಕು ಗಂಟೆ ಆದರೂ ನಾಲ್ಕು ಗಂಟೆ ಆದರೂ ಅಭ್ಯಾಸ ಮಾಡಬೇಕು. ಅಭ್ಯಾಸ ಏನು ಮಾಡಬೇಕು ಮಾಡಬೇಕು ಮಾಡಬೇಕು. ಇದು ಮೊದಲನೇ ಟಿಪ್ಸ್. ಮತ್ತು ನೆಕ್ಸ್ಟ್ ನೋಡಿರಿ, ಹಳೆ ಪ್ರಶ್ನೆ ಪತ್ರಿಕೆಯನ್ನು ಹಳೆ ಪ್ರಶ್ನೆ ಪತ್ರಿಕೆಯನ್ನು ಪತ್ರಿಕೆಯನ್ನು ಬಿಡಿಸ್ಬೇಕು. ಇದು ಭಾಳ ಇಂಪಾರ್ಟೆಂಟ್ ಆಗುತ್ತೆ ನೋಡಿರಿ. ನೆಕ್ಸ್ಟ್ ನೀವೇನು ಮಾಡಿರಿ, ಮಾರ್ನಿಂಗ್ ಟೈಮ್ದೊಳಗೆ ಓದ್ರಿ. ಮುಂಜಾನೆ ಮುಂಜಾನೆ ಓದೋದನ್ನು ಸ್ಟಾರ್ಟ್ ಮಾಡಿರಿ. ನಮ್ಗೆ ಆಗೋದಿಲ್ಲ ರೀ ಅನ್ನೋರು ಏನು ಮಾಡಿರಿ ನೀವು, ರಾತ್ರಿ ರಾತ್ರಿ ಏನು ಮಾಡಿರಿ, ಇದು ನಾನು ನಾ ರಾತ್ರಿಯೇ ಹೋಗ್ತಿ ಓದ್ತಿದ್ದೆ. ಒಂದು ಎರಡರ ತನಕ ಓದ್ರಿ, ಹಾಂ ಎರಡರ ತನಕ ಓದ್ರಿ, ಭಾಳ ಯೂಸ್ ಆಗುತ್ತೆ ನೋಡಿರಿ. ಈಗಿಂದನೇ ಸ್ಟಾರ್ಟ್ ಮಾಡಿರಿ. ನೆಕ್ಸ್ಟ್ ರಿವಿಷನ್ ರಿವಿಷನ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ ನೋಡಿರಿ. ಇದೆಲ್ಲ ಸ್ಟಡಿ ಟಿಪ್ಸ್ ನಿಮ್ಮ ಅಭ್ಯಾಸದೊಳಗೆ ನೀವು ಇವತ್ತಿಂದ ಸ್ಟಾರ್ಟ್ ಮಾಡ್ಕೊರಿ. ಮತ್ತೆ ಸ್ಟಡಿ ಟಿಪ್ಸ್ ಈ ರೀತಿ ನಾನು ಹೇಳ್ತಾ ಇರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you, all the best.